Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಬುಧವಾರದ ಎಪಿಸೋಡಿನ ಸೆಕೆಂಡ್ ಪ್ರೊಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೊಮೋ ನೋಡಿದಾಗ ನನಗೆ ಏನು ಅನಿಸುತ್ತೆ ಗೊತ್ತಾ? ಈ ಕೆಲವ್ರು ಇರ್ತಾರೆ ಬಾಯಲ್ಲಿ ಮಾತ್ರ, ಬಾಯಲ್ಲಿ ಮಾತು ಆಯಿತಾ, ಅಷ್ಟಕ್ಕೆ ಮಾತ್ರ ಸೀಮಿತ, ಗಾಸಿಪ್ ಮಾಡೋಕ್ಕೆ ಮಾತ್ರ ಸೀಮಿತ ಆಯಿತಾ, ಅಲ್ಲಿ ಏನು ಬೇಳೆ ಬೇಯಿಸೋಕ್ಕಾಗ್ದಿಲ್ಲಿದ್ರು. ಓಕೆ, ಈ ಪ್ರೋಮೋ ನೋಡಿದಾಗ ಕ್ಯಾಪ್ಟನ್ ಆಗಿರುವಂತಹ ರಘು ಕರೆಕ್ಟ್ ಹೇಳ್ತಾರೆ. ರಘು ಹ್ಯಾಟ್ಸಪ್, ಸತ್ಯ ಹೇಳಿದ್ರಿ ನೀವು. ಕ್ಯಾಪ್ಟನ್ ಆಗಿ ಯಾರ ಪರನೂ ಮಾತಾಡ್ದೇನೆ ರಘು ಅವರು ಇವತ್ತೊಂದು ಸತ್ಯ ಹೇಳಿದ್ದಾರೆ ನಮಗೆ. ಏನು ಗೊತ್ತಾದ್ರು ಸತ್ಯ? ರಕ್ಷಿತಾ ಯಾರಿರಲಿ ಬಿಡಲಿ ಆಯಿತಾ, ಅಡುಗೆ ಮಾಡ್ತಾನೇ ಇರುತ್ತೆ, ಪಾತ್ರೆ ತೊಳಿತಾನೇ ಇರುತ್ತೆ, ಕ್ಲೀನ್ ಮಾಡ್ತಾನೇ ಇರುತ್ತೆ. ಅಂದರೆ ರಕ್ಷಿತನ ಮೇಲೆ ತಪ್ಪು ಹೇಳೋಕ್ಕೆ ಏನೂ ಇಲ್ಲ. ಆ ಹುಡುಗಿಯೇನು ಮನೆ ಕೆಲಸದ್ದಲ್ಲ, ಇವರಿಗೆಲ್ಲ ಮಾಡಾಕಕ್ಕೆ ಪಾತ್ರೆ ತೊಳ್ಕೊ, ನೀವು ನೋಡಿದ್ರಲ್ಲ ಎಷ್ಟು ರಾಶಿ ಪಾತ್ರೆ ಇಟ್ಕೊಂಡು ತೊಳಿತಾ ಇತ್ತು ರಕ್ಷಿತಾ ಅಂತೇಳಿ. ಹ್ಞೂ ಆಯಿತಾ, ಅಲ್ಲಿ ಕ್ಯಾಪ್ಟನ್ ಆದ ರಘು ಹೇಳ್ತಾ ಇದ್ದಾರೆ ಆ ಹುಡುಗಿ ಮೇಲೆ ಹೇಳಕ್ ತಪ್ಪೇ ಇಲ್ಲ ಆಯಿತಾ, ಎಲ್ಲ ಕೆಲಸ ಮಾಡ್ತಾ ಇರುತ್ತೆ, ಅಡುಗೆ ಮಾಡ್ತಾ ಇರುತ್ತೆ, ಪಾತ್ರೆ ತೊಳಿತಾ ಇರುತ್ತೆ, ಹಾಂ ಆ ಹುಡುಗಿನೇನು ಇವ್ರು ಮನೆ ಕೆಲಸದೊಳಗೆ ಮಾಡ್ಕೊಂಡಿದಾರ ಅಂತ. ಸರ್ ರಘು ಸರ್, ನಿಮ್ಮ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಯಿತು ಸರ್. ಆನೆಸ್ಟಾಗಿ ಒಂದು ಮಾತು ಹೇಳಿದ್ರಿ. ನಾನು ಇದನ್ನು ಒಂದು ನಾಲ್ಕೈದು ದಿನ ಇನ್ ದ ನಾವು ನಾಲ್ಕೈದು ದಿನದ ಹಿಂದೆ ಲೈವ್ ನೋಡಿ ನಾನು ಹೇಳಿದ್ದೆ. ಅಂದರೆ ಯಾರೋ ಒಂದು ಕ್ಲಿಪ್ ಲೈವಿನ ಕ್ಲಿಪ್ ಹಾಕಿದ್ರು, ಅಕ್ಕ ನೋಡಿ ಅಕ್ಕ ರಕ್ಷಿತಾ ಯಾವಾಗಲೂ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರುತ್ತೆ ಅಂತ. ಅವಾಗ ನಾನು ಹೇಳಿದ್ದೆ, ಆ ಹುಡುಗಿ ಒಂಥರ ಹೆಂಗಾಗಿದೆ ಅಂದರೆ ನಿಜವಾಗ್ಲೂ ನಮಗೊಂದು ಬಿಗ್ ಬಾಸ್ ಆಪರ್ಚುನಿಟಿ ಸಿಕ್ಕಿದೆ, ನಾವು ಇದಕ್ಕೆ ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತೇಳಿ ಆ ಹುಡುಗಿ ಆಯಿತಾ ಇಪ್ಪತ್ನಾಲ್ಕು ಗಂಟೆ ಮನೆಗೆ ಬಿಗ್ ಬಾಸಲ್ಲಿ ಕೆಲಸ ಮಾಡ್ತಾ ಇರುತ್ತೆ, ಎಲ್ಲರಿಗೂ ಅಡುಗೆ ಮಾಡಿಕೊಡುತ್ತೆ, ಗೇಮು ಅಂತ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡುತ್ತೆ. ಓಕೆ, ಈಗ ನಾನು ಈ ಕೆಲವರು ಆಯಿತಾ ಬಾಯಲ್ಲೇನೆ ಒಡೆ ಸುಡ್ತಾರೆ ಗೊತ್ತಾ, ನಮ್ಮಲ್ಲಂತಾರೆ, ಏ ನೀನು ಬರೀ ಬಾಯಲ್ಲಷ್ಟೇ ಒಡೆ ಸುಡೋದು, ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ. ಅದು ಬೀಪ್ ನೀವೇ ಹಾಕ್ಕೊಳ್ಳಿ ಸರಿನಾ? ಹ್ಞೂ ಬೀಪ್ನ ನೀವೇ ಹಾಕ್ಕೊಳ್ಳಿ ಆಯಿತಾ. ಹಾಂ, ಅಶ್ವಿನಿ ಗೌಡ ನಿನ್ನೆ ಒಂದು ವಾಶ್ರೂಮ್ ಕ್ಲೀನ್ ಮಾಡೋಕ್ಕೆ ಪಾಪ ಕೊಟ್ಟಿದ್ದ ಬಿಲ್ಡಪ್ ಏನು ಒಂಚೂರ, ಅಯ್ಯಯ್ಯೋ ಏನು ಬಿಲ್ಡಪ್ ಗುರು, ಒಂದು ವಾಶ್ರೂಮ್ ಕ್ಲೀನ್ ಮಾಡೋಕ್ಕೆ. ಹಾಂ, ಬಾಯಲ್ಲಿ ಮಾತ್ರ ಏ ಏ ಅನ್ಬೇಡ, ನಾನು ಹಂಗೆ ನಾನು ನಾವಿಂಥವ್ರು ಭಾರಿ ಜನ ನೋಡ್ಬಿಟ್ಟಿದ್ದೀವಿ ಆಯಿತಾ. ಇದೇ ಆಯಿತಾ ಅಶ್ವಿನಿ ಗೌಡ, ಇದೇ ಆಯಿತಾ ರಿಷಾ ಗೌಡ, ಇದೇ ರಾಶಿಕಾ, ಈ ಮೂರೂ ಜನದ್ದು ಬಂಡವಾಳ ಏನು ಗೊತ್ತಾ? ಬಾಯಷ್ಟೇ. ಅಲ್ಲಿ ಏನೂ ಮಾಡೋಕ್ಕಾಗಲ್ಲ, ಬಾಯಲ್ಲಿ ಮಾತ್ರ. ಅಲ್ಲ, ನಿಮಗೆಲ್ಲ ಮೂರೊತ್ತು ಮುಕ್ಕಕ್ಕೆ ಮಾಡಿಡುವಂತಹ ರಕ್ಷಿತನ ಮೇಲೆ ನೀವು ಆಯಿತಾ ಎಗ್ರ್ಕೊಂಡು ಹೋಗ್ತಿರಲ್ವ ಏ ಅಂತೇಳಿ ಆಯಿತಾ, ನಿಮಗೆ ತಾಕತ್ತಿದ್ರೆ ಮಾಡಿ ಅಲ್ಲ. ಇದನ್ನ ಮಂಜು ಭಾಷಿಣಿಯವರು ಕೂಡ ಒಂದು ಇಂಟ್ರೂ ಅಲ್ಲಿ ಹೇಳಿದ್ದಾರೆ, ರಕ್ಷಿತಾ ಚಿಕ್ಕ ಹುಡುಗಿ ಆಗಿರ್ಬೋದು, ಇಡೀ ಮನೆಗೆ ಅಡುಗೆ ಮಾಡ್ತಾಳೆ ಅಂತ, ಇಡೀ ಮನೆಗೆ ರಕ್ಷಿತಾ ಅಡುಗೆ ಮಾಡ್ತಾಳೆ ಅಂತ. ಹ್ಞೂ ಇವರು ಏನು ಗೊತ್ತಾ, ಈ ಅಶ್ವಿನಿ ಗೌಡ, ರಾಶಿಕಾ, ರಿಷಾ ಗೌಡ ಇವ್ರು ಏನು ಗೊತ್ತಾ, ಗಾಸಿಪ್ ಮಾಡೋಕ್ಕೆ, ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ, ಆಪಾದನೆ ವರ್ಷಕ್ಕೆ ಅಷ್ಟೇ ಸೀಮಿತ ಆಯಿತಾ, ಅಷ್ಟೇ ಸೀಮಿತ.
ಹ್ಞೂ ಆ್ಯಕ್ಚುಲಾಗೆ ಆಯಿತಾ, ನಾನು ಈ ಥರ ವರ್ಕ್ ಟೈಮಲ್ಲೆಲ್ಲ ನಾನು ವಿಡಿಯೋ ಮಾಡಲ್ಲ ನಾನು, ಆಯಿತಾ. ಅದೇನೋ ಒಂದು ಪ್ರೋಮೋನ ನೋಡಿದೆ, ಆ ನೋಡಿದ ತಕ್ಷಣವೇ ನನಗೆ ಮಾಡಬೇಕು ಅನ್ನಿಸ್ತು, ಆಯಿತಾ. ಖಂಡಿತವಾಗ್ಲೂ ರಕ್ಷಿತಾ ಕೂಡ ನಮಗೊಂದು ಮಗಳು ಥರ, ಆಯಿತಾ. ನನಗೊಂಥರ ಹೊಟ್ಟೆ ಉರಿತು ಕಣ್ರಿ. ಕ್ಯಾಪ್ಟನ್ ರಘು ಅವ್ರು ಹೇಳ್ತಾ ಇದ್ದಾರೆ, ಆ ಹುಡುಗಿನೇನು ಮನೆ ಕೆಲಸದವ್ರು ಮಾಡ್ಕೊಂಡಿದ್ದಾರೆ ಇವರು ಅಂತೇಳಿ. ಹಾಂ, ಇವ್ರು ಏನು? ಹಾಂ ಸರ್, ಸುದೀಪ್ ಸರ್ ಅವರೇ, ನೀವು ಕೇಳಲೇಬೇಕು ಇದನ್ನು. ಇದೊಂಥರ ದಬ್ಬಾಳಿಕೆ, ದೌರ್ಜನ್ಯ. ಯಾಕೆ ಅಂದರೆ ರಕ್ಷಿತಾ ಮಾತನಾಡಲ್ಲ ಅನ್ನೋದಕ್ಕೆ ಇವ್ರು ಈ ಥರ ದಬ್ಬಾಳಿಕೆ ಮಾಡ್ತಾರೆ ಅಲ್ಲ. ಆ ಹುಡುಗಿ ಮಾಡಾಕಿದ್ದನ್ನು ತಿಂತಿರಲ್ಲ, ಅದಕ್ಕೊಂದು ಕೃತಜ್ಞತೆ ಬೇಡ ನಿಮಗೆ? ಹಾಂ, ನಿಮಗೆಲ್ಲ ಹೇಳ್ಕತ್ತೆ ವಯಸ್ಸಾಗಿದೆ, ನಿಮಗಿಂತ ಆ ಹುಡುಗಿ ಆಯಿತಾ ಎಷ್ಟೋ ವಯ ವರ್ಷಕ್ಕೆ ಚಿಕ್ಕದು. ಹ್ಞೂ ಆ ಹುಡುಗಿಗೆ ಅವ್ರ ಮನೇಲಿ ಹೇಳ್ಕೊಟ್ಟಿರೋ ಸಂಸ್ಕಾರ, ಆ ಹುಡುಗಿಗೆ ಆ ಮನೇಲಿ ಹೇಳ್ಕೊಟ್ಟಿರೋ ಸಂಸ್ಕಾರ, ನೋಡಮ್ಮ ನಿನ್ನ ತಟ್ಟೆ ಊಟ ಬರಬೇಕು ಅಂತಂದರೆ ನೀನು ಕಷ್ಟಪಟ್ಟು ಏನಾದರೂ ಮಾಡಬೇಕು ಅಂತ. ಹ್ಞೂ ಅಶ್ವಿನಿ ಗೌಡನ್ ಥರ ನಾನು ಅಡುಗೆ ಮನೆಗೆ ಹೋಗಿಲ್ಲ, ನಾನು ಅಡುಗೆನೇ ಮಾಡಲ್ಲ ಅನ್ನೋದೆಲ್ಲ ಹೇಳ್ಕೊಟ್ಟಿರೋದು ಆ ಹುಡುಗಿಗೆ. ಯಾಕೆಂದರೆ ಇವರೆಲ್ಲ ರಿಚ್ ಪೀಪಲ್ ಕಣ್ರಿ, ಆಯಿತಾ. ಇವರಿಗೆಲ್ಲ ಆಯಿತಾ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸರಿಗೆ, ನಮ್ಮಂಥ ಬಡವರಿಗೆ ಆಯಿತಾ, ನಮಗೆ ಚಿಕ್ಕ ಮಕ್ಕಳಿಂದನೇ ಕಲಿಸಿರ್ತಾರೆ, ಅಟ್ಲೀಸ್ಟ್ ಏನು ಮಾಡೋಕ್ಕೆ ಬರಲಿಲ್ಲ ಅಂದ್ರೂ ಒಂದು ಅನ್ನ ತಿಳಿಸಾರಾದರೂ ಮಾಡ್ಕೊಂಡು ತಿನ್ನೋದು ಕಲೀರಿ ಅಂತ. ನಾನು ನಿಜವಾಗ್ಲೂ ನಾನು ತುಂಬ ಪ್ರೌಡಾಗಿ ಫೀಲ್ ಆಗ್ತಾಯಿದ್ದೀನಿ ರಕ್ಷಿತನ ಬಗ್ಗೆ. ನಾನು ಒಂದು ತಾಯಿಯಾಗಿ ನಿಜವಾಗ್ಲೂ ತುಂಬ ಪ್ರೌಡಾಗಿ ಫೀಲ್ ಆಗ್ತಾಯಿದ್ದೀನಿ. ಯಾಕೆಂದರೆ ಒಂದು ಆಯಿತಾ ಇಡೀ ಏಳೆಂಟು ಕೋಟಿ ನೋಡುವಂಥ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಂದು ಹುಡುಗಿ ಆಯಿತಾ ಅಂಥ ಕತ್ತೆ ಥರ ವಯಸ್ಸಾಗಿರೋರಿಗೆ ಆ ಚಿಕ್ಕ ಹುಡುಗಿ ಮಾಡಿ ಬೇಯಿಸಾಕುತ್ತೆ, ಪಾತ್ರೆ ತೊಳೆಯುತ್ತೆ, ಅಡುಗೆ ಮನೆ ಕ್ಲೀನ್ ಮಾಡುತ್ತೆ, ಎಲ್ಲ ಕೆಲಸ ಮಾಡುತ್ತೆ ಅಂದರೆ ನಿಜವಾಗ್ಲೂ ಆ ರಕ್ಷಿತನ ಎತ್ತಂಥ ತಂದೆ ತಾಯಿ ಧನ್ಯರ್ರಿ ಈ ಒಂದು ಜನ್ರೇಷನ್ನಲ್ಲಿ, ಆಯಿತಾ. ಅಂಥ ವರ್ಲ್ಡ್ ಶೋಗೆ ಹೋಗಿ ಆಯಿತಾ ನನಗೊಂದು ನಾನು ಈ ಮನೆಗೆ ಬಂದಿದ್ದೀನಿ, ನಾನು ಈ ಮನೆಗೆ ನಾನು ಏನೋ ಮಾಡಬೇಕು ಅಂತ ಮಾಡುತ್ತಲ್ಲ, ಸೂಪರ್. ಗೇಮ್ ಅಂತ ಬಂದ್ರೂ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡುತ್ತೆ, ಆಯಿತಾ. ಯಾವಳೋ ಒಬ್ಳು ಆ ಹುಡುಗಿ ಬಟ್ಟೆ ತೋರಿಸೋದು ಮಾತು ಹೇಳಿದ್ಲು, ಆಯಿತಾ. ಅವಳಷ್ಟು ಆಯಿತಾ ಡೀಸೆಂಟಾಗಿ ಡ್ರೆಸ್ ಮಾಡೋರು ಬಿಗ್ ಬಾಸ್ ಮನೇಲಿ ಯಾರೂ ಇಲ್ಲ. ರಕ್ಷಿತನ್ ಥರ ಡೀಸೆಂಟಾಗಿ ಡಿಗ್ನಿಫೈ ಆಗಿ ಡ್ರೆಸ್ ಮಾಡೋರು ಯಾರೂ ಇಲ್ಲ, ಆಯಿತಾ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, Rakshitha Bigg Boss Kannada season twelve toughest contestant ಆಗಿ ನಿಲ್ತಾಳೆ. ಕಾರಣ ಏನು ಗೊತ್ತಾ? ಹಾರ್ಡ್ ವರ್ಕ್, ಹಾರ್ಡ್ ವರ್ಕು, ಪರಿಶ್ರಮ, ನಮಗೆ ಸಿಕ್ಕಂತಹ ಆಪರ್ಚುನಿಟಿನ ನಾವು ತುಂಬ ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅನ್ನೋ ತಪಲ ಇದೆಯಲ್ಲ, ಆ ತಪನ ನಿಜವಾಗಲೂ ಕೂಡ ಆ ಹುಡುಗಿನ ಒಂದು ಅನ ಒಂದು ಒಳ್ಳೆ ಸ್ಟೇಜಿಗೆ ತಗೊಂಡೋಗ್ಬಿಡುತ್ತೆ. ಹ್ಞೂ ಅಲ್ಲ, ಅದು ಒಂದು ಹುಡುಗಿ ಇಡೀ ಮನೆಗೆ ಅಡುಗೆ ಮಾಡಾಕುತ್ತೆ, ಅದು ಒಂದು ಹುಡುಗಿ ಇಡೀ ಅಡುಗೆ ಮನೆ ಕೆಲಸ ಎಲ್ಲ ಮಾಡುತ್ತೆ ಅಂದರೆ ನೀವೆಲ್ಲ ಏನು ಮಾಡ್ತಿದ್ದೀರಾ? ಬಾಯಲ್ಲಿ ಒಡೆ ಸುಡ್ತೀರ, ಬಾಯಲ್ಲಿ ಗಾಸಿಪ್ ಮಾಡಿ ಅನ್ನಿ, ಬಾಯಲ್ಲಿ ಏ ನಾನೇನು ಗೊತ್ತಾ, ಹೆಂಗೆ ಬರುತ್ತೆ ಗೊತ್ತಾ ಬಾಯಿಗೆ. ಏಕೆಂದ್ರೆ ನಮ್ಗೆ ನಿಮ್ಮಂಗೆ ಬರಲ್ಲ ಮಾತಾಡೋಕ್ಕೆ, ನಾವು ನಾವು ಆ ಸಂಸ್ಕಾರ ಕಲ್ತಿಲ್ಲ ನಾವು. ರಕ್ಷಿತನ್ಗೆ ಸಪೋರ್ಟ್ ಮಾಡ್ತೀರಾ ಸಪೋರ್ಟ್ ಮಾಡ್ತೀರಾ ಅಂತಿರಲ್ಲ, ಕೆಲವ್ರ ಹತ್ರ ಕಮೆಂಟ್ ಹಾಕಿರ್ತಾರೆ ನೋಡಿ, ಆನೆಸ್ಟಾಗಿ ಸಪೋರ್ಟ್ ಮಾಡಿ, ನಿಮ್ಮ ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ, ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ ರಕ್ಷಿತಾ ಸೂಪರಾಗಿ ಗೇಮ್ ಆಡ್ತಾ ಇಲ್ಲ ಅಂತ. ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ ಆಯಿತಾ, ರಕ್ಷಿತಾ ಅಲ್ಲಿರೋ ಎಷ್ಟೋ ಹೆಣ್ಮಕ್ಳಿಗಿಂತ ಬೆಟರ್ ಆಗಿದ್ದಾರೆ ಅಂತ.
ಹ್ಞೂ ಮುಟ್ಕೊಂಡು ಕೇಳಿ ನೀವು, ನಿಮ್ಗೆ ಕೇಳಿ ನಿಮಗೆ ಗೊತ್ತಾಗುತ್ತೆ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ರಕ್ಷಿತಾ ಟಾಪ್ ಫೈವಲ್ಲಿ ಇರ್ತಾಳೆ. ರಕ್ಷಿತನ ಮೇಲೆ ಅವಳು ಮಾಡಿದ್ದನ್ನೇ ತಿಂದು ಈ ರೇಗಾಡೋ ಅಂತ ಇವಕ್ಕೆ ಏನು ಅನ್ಬೇಕು, ಹ್ಞೂ ಏನಂತ ಕರಿಬೇಕು? ಹ್ಞೂ ಈಗ ಬೇರೆ ಯಾರೋ ಹೇಳಿದಿದ್ರು ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಲೈವಲ್ಲಿ ತುಂಬ ಜನ ನೋಡಿದ್ದಾರೆ, ನಾನು ಕೂಡ ನೋಡಿದ್ದೀನಿ ಅವು ರಕ್ಷಿತಾ ಎಷ್ಟು ಕೆಲಸ ಮಾಡ್ತಾಳೆ ಅಂತ. ಇವತ್ತು ಕ್ಯಾಪ್ಟನ್ ಹೇಳ್ತಿದ್ದಾರೆ, ಕ್ಯಾಪ್ಟನ್ ರಘು ಅವ್ರು ಹೇಳ್ತಾ ಇದ್ದಾರೆ ಓಪನ್ ಆಗಿ, ರಕ್ಷಿತನ ಮೇಲೆ ತಪ್ಪು ಹೇಳೋಕ್ಕೆ ಯಾವ ವಿಷಯ ಕೂಡ ಇಲ್ಲ. ರಕ್ಷಿತನ ಮೇಲೆ ಏನಾದರೂ ಒಂದು ಹೇಳೋಕ್ಕೆ ಆ ಹುಡುಗಿ ಶೀಸ್ ಪರ್ಫೆಕ್ಟ್, ಅವಳ ಕಡೆಯಲ್ಲಿ ಯಾವುದೇ ಫಾಲ್ಟ್ ಇಲ್ಲ. ಅವಳು ಎಲ್ಲ ಮನೆಯ ಸದಸ್ಯರಿಗೂ ಅಡುಗೆ ಮಾಡಾಕ್ತಾಳೆ, ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾಳೆ ಮಾಡ್ತಾನೆ ಇರ್ತಾಳೆ, ಸುಮ್ಮನೆ ಕೂರಲ್ಲ, ಯಾರು ಮಾಡಲಿ ಬಿಡಲಿ ಅವಳು ಮಾಡ್ತಾ ಇರ್ತಾಳೆ. ಹಾಂ, ಕ್ಯಾಪ್ಟನ್ ರಘುನ್ನೇ ಅಬ್ಸರ್ವ್ ಮಾಡಿ ಆ ಹುಡುಗಿ ಎಷ್ಟು ಕೆಲಸ ಮಾಡುತ್ತೆ ಅನ್ನೋದನ್ನು ಇವತ್ತು ಹೇಳಿ ತುಂಬ ಒಳ್ಳೆ ಕೆಲಸ ಮಾಡಿದ್ಲು, ಆಯಿತಾ? ಅದನ್ನೇ ಹೇಳೋದು, ಆಯಿತಾ? ನಮ್ಮಲ್ಲಿ ಒಳ್ಳೆತನ ಇದ್ದರೆ ದೇವರು ಯಾವಾಗಲೂ ನಮ್ಮ ಕಡೆ ಇರ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಾನು ನಾನು ಇವತ್ತು ಹೇಳ್ತಾ ಇದ್ದೀನಿ, ಆಯಿತಾ? ರಕ್ಷಿತಾ ಗೌಡನ್ಗೆ ಆಯಿತಾ ಪ್ರತಿ ವೀಕು ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ, ಪ್ರತಿದಿನ ರಕ್ಷಿತನ್ನ ಆಯಿತಾ ಸಪೋರ್ಟ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಕಾರಣ ಏನು ಗೊತ್ತಾ? ಯಾರು ಏನೇ ಅಂದರು ತಿರುಗಿಸಿ ಒಂದು ತಪ್ಪಾಗಿ ಮಾತನಾಡಲ್ಲ ಆ ಹುಡುಗಿ. ನನಗೆ ಈ ಪ್ರೋಮೋ ನೋಡಿ ಈ ಮೂರು ಜನ ಯಾರು ಅಶ್ವಿನಿ ಗೌಡ, ರಾಶಿಕಾ, ರಿಷಾ ಗೌಡ, ಈ ಬಾಯಲ್ಲೇ ಒಡೆ ಸುಡುವಂತಹ ಈ ಮೂರು ಜನ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಅದು ಕೇಳೋಣ ಅನಿಸುತ್ತೆ. ಹ್ಞೂ ನೀವು ಬಾಯಲ್ಲಿ ಒಡೆ ಸುಡೋದು ಬಿಟ್ಟರೆ ಬೇರೆ ಏನು ದಬ್ಬ ಹಾಕಿದ್ದೀರಾ, ಕಿತ್ತಾಕಿದ್ದೀರಾ ಅಂತ ಕೇಳೋಣ ಅನಿಸುತ್ತೆ. ಏನು ಮಾಡ್ತೀರಾ ಬಿಗ್ ಬಾಸ್ ಮನೇಲಿಲ್ಲ, ಹಂಗಾಗಿ ಕೇಳೋಕ್ಕಾಗಲ್ಲ, ಸರಿನಾ? ನಿಜವಾಗ್ಲೂ ಈ ಪ್ರೋ ಈ ಪ್ರೋಮೋ ನೋಡಿದರೆ ಆ ಹುಡುಗಿ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಾರೆ, ಆಯಿತಾ, ಒಂಥರ ದೌರ್ಜನ್ಯ ಮಾಡ್ತಾರೆ. ಪಾಪ ಆ ಹುಡುಗಿ ಅದ್ರ ಪಾಡಿಗೆ ಅದು ಅಷ್ಟು ರಾಶಿ ಪಾತ್ರೆ ಹಾಕೊಂಡು ತೊಳಿತಾ ಇದೆ, ಆಯಿತಾ? ಒಂದು ಎಲ್ಪ್ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ, ಅಟ್ಲೀಸ್ಟ್ ಒಂದು ಅಡುಗೆ ಮಾಡ್ಬೇಕನ್ನೋದು ಗೊತ್ತಿಲ್ಲ. ರಘು ಅವ್ರು ಓಪನ್ ಆಗಿ ಹೇಳ್ತಾರೆ ಆ ಹುಡುಗಿನೇ ಅಡುಗೆ ಮಾಡುತ್ತಂತೆ. ಹ್ಞೂ ಎಂಥ ಸೆನ್ಸ್ಲೆಸ್ಸು ಅಂತ ಅನಿಸುತ್ತಲ್ವ ಈ ಮೂರು ಜನ ನೋಡಿದರೆ. ಆ ರಕ್ಷಿತಾ ಮಾಡಿದ್ನೆ ತಿಂದ್ಬಿಟ್ಟು ಗಡತ್ತಾಗಿ ಆ ಹುಡುಗಿ ಮೇಲೆ ದೌರ್ಜನ್ಯಕ್ಕೆ ಹೋಗ್ತಾರಲ್ಲ, ಹ್ಞೂ ಸ್ವಲ್ಪನೂ ಸೆನ್ಸ್ ಇಲ್ಲ. ಹ್ಞೂ ಒಟ್ಟಾರೆಯಾಗಿ ಸ್ನೇಹಿತರೆ, ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅರ್ಥ ಆಯಿತು. ಈ ಅಶ್ವಿನಿ ಗೌಡ ಹೆಂಗೆ ಅಂತಂದರೆ ರೂಲ್ ಮಾಡೋದಷ್ಟೇ, ಕೈಯಲ್ಲೇನೂ ಕಿತ್ತಾಕಕ್ಕಾಗಲ್ಲ. ನೋಡಿದ್ವಲ್ಲ ನಿನ್ನೆ ಒಂದು ವಾಶ್ರೂಮ್ ವಾಶ್ ಮಾಡೋಕೆ ತಗೊಂಡಿದ್ದ ಬಿಲ್ಡಪ್, ಬರೀ ಕೈಯಲ್ಲಿ ಏನೂ ಆಗಲ್ಲ, ಬಾಯಲ್ಲಿ ಒಡೆ ಸುಡೋದಷ್ಟೇ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.